ಇನ್ನು ನಟಿ ರನ್ಯಾ ಈಗಾಗಲೇ ಬಂಧನ ಆಗಿದೆ. ಇನ್ನು ಆರ್ಥಿಕ ಅಪರಾಧ ವಿಶೇಷ ನ್ಯಾಯಾಲಯದಲ್ಲಿ ವಿಚಾರಣೆ ಆಗಿರುವಂತದ್ದು. ಸದ್ಯ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಸ್ಟಡಿ ಆದೇಶ ಬರುವ ತನಕ ಜಾಮೀನು ಅರ್ಜಿ ಪೆಂಡಿಂಗ್ ಆಗುತ್ತೆ. ಈಗಾಗಲೇ ಅರ್ಜಿಯನ್ನ ಸಲ್ಲಿಸಿದ್ರು ಜಾಮೀನಿಗಾಗಿ ನಟಿ ರನ್ಯಾ. ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ಇದು. ಡಿಆರ್‌ಐ ಅಧಿಕಾರಿಗಳು ದುಬೈನಿಂದ ಅವರು ಬೆಂಗಳೂರಿಗೆ ಬರುವಂತ ಹೊತ್ತಿನಲ್ಲೇ ಏರ್ಪೋರ್ಟ್ ಇಂದ ಬಂಧಿಸಿದ್ರು. ಸದ್ಯ ಆರ್ಥಿಕ ಅಪರಾಧ ವಿಶೇಷ ನ್ಯಾಯಾಲಯದಲ್ಲಿ ವಿಚಾರಣೆ ಆಗಿರುವಂತದ್ದು. ಕಸ್ಟಡಿ ಆದೇಶ ಬರುವ ತನಕ ಜಾಮೀನು ಅರ್ಜಿ ಪೆಂಡಿಂಗ್ ಇರುತ್ತೆ. ಡಿಆರ್‌ಐ ಅಧಿಕಾರಿಗಳು ಕಸ್ಟಡಿಗೆ ಕೇಳಿದ್ರು. ಸದ್ಯ ಆ ಒಂದು ಪ್ರಕರಣದಲ್ಲಿ ಈಗ ಆದೇಶವನ್ನ ಮುಂದೂಡಲಾಗಿದೆ. ಹಾಗಾಗಿ ಏನು ಪ್ರಕರಣದ ಆರೋಪಿ ನಟಿ ರನ್ಯಾ ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ರಲ್ಲ, ಈ ಒಂದು ಜಾಮೀನು ಅರ್ಜಿ ಕೂಡ ಪೆಂಡಿಂಗ್ ಉಳಿಯುತ್ತೆ. ಕಸ್ಟಡಿಗೆ ಡಿಆರ್‌ಐ ಅಧಿಕಾರಿಗಳು ಕೇಳಿರುವಂತಹ ಅರ್ಜಿಯ ಆದೇಶವನ್ನ ಮುಂದೂಡಿದ್ದಾರೆ. ಹಾಗಾಗಿ ಆ ಆದೇಶ ಬರುವ ತನಕ ನಟಿ ಪ್ರಕರಣದ ಆರೋಪಿ ಇವರ ಜಾಮೀನು ಅರ್ಜಿ ಕೂಡ ಪೆಂಡಿಂಗ್ ಅಲ್ಲೇ ಉಳಿಯುತ್ತೆ. ಈಗಾಗಲೇ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಸೊ ಹಾಗಾಗಿ ಕಾದು ನೋಡಬೇಕು ಕೋರ್ಟಲ್ಲಿ ಏನಾಗುತ್ತೆ. ಅಧಿಕಾರಿಗಳಿಗೆ ಅಂದ್ರೆ ಈಗಾಗಲೇ ಕಸ್ಟಡಿ ಕೇಳಿದ್ದಾರೆ ಡಿಆರ್‌ಐ ಅಧಿಕಾರಿಗಳು. ನೇರವಾಗಿ ಏರ್ಪೋರ್ಟ್ ಇಂದ ಅರೆಸ್ಟ್ ಮಾಡಿದ್ರು. ನಟಿ ಮನೆಯ ತಲಾಶ್ ಕೂಡ ನಡೆಯಿತು. ಅಲ್ಲೂ ಕೂಡ ಭಾರಿ ಪ್ರಮಾಣದ ಮೊತ್ತ ಸಿಕ್ಕಿತ್ತು. ಹಾಗಾಗಿ ಪ್ರಕರಣದಲ್ಲಿ ಸದ್ಯ ಜಾಮೀನಿನ ವಿಚಾರಣೆ ಅರ್ಜಿಯನ್ನು ಸಲ್ಲಿಸಿದ್ರಲ್ಲ, ಇದನ್ನು ಇನ್ನೂ ಕೂಡ ಪೆಂಡಿಂಗ್ ಇದೆ. ಯಾಕಂತಂದ್ರೆ ಡಿಆರ್‌ಐ ಅಧಿಕಾರಿಗಳಿಗೆ ಕೋರ್ಟ್ ನೀಡುತ್ತಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕು. ಹಾಗಾಗಿ ಕಸ್ಟಡಿಗೆ ಬೇಕು ಅನ್ನೋದಾಗಿ ಡಿಆರ್‌ಐ ಪರ ವಕೀಲರು ವಾದವನ್ನ ಮಂಡಿಸಿದ್ರು. ಯಾಕಂದ್ರೆ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ಜೊತೆಯಲ್ಲಿ ಹವಾಲಾ ಟ್ರಾನ್ಸಾಕ್ಷನ್ಗಳು ಇರಬಹುದಾ ಅನ್ನುವಂಥ ಒಂದಿಷ್ಟು ಅನುಮಾನ ಕೂಡ ಈ ಪ್ರಕರಣದಲ್ಲಿ ಉದ್ಭವ ಆಗಿತ್ತು. ಹಾಗಾಗಿ ಇಡೀ ಕೂಡ ಎಂಟ್ರಿ ಆಗುವ ಸಾಧ್ಯತೆಯ ಬಗ್ಗೆ ಕೂಡ ಚರ್ಚೆ ನಡೆದಿತ್ತು. ಹೀಗಾಗಿನೇ ನಟಿ ಸಲ್ಲಿಸಿರುವಂತಹ ಜಾಮೀನು ಅರ್ಜಿ ಏನಿದೆಯಲ್ಲ, ಇದು ಕಾದ್ ನೋಡಬೇಕು. ಹೀಗಾಗಿ ನಮಗೆ ಕಸ್ಟಡಿಗೆ ಬೇಕು ಅಂತ ಡಿಆರ್‌ಐ ಪರ ವಕೀಲರು ವಾದ ಮಾಡಿದ್ರು. ತನಿಖೆ ವಿಚಾರ ಬೇಕಾದ್ರೆ ಮುಚ್ಚಿದ ಲಕೋಟೆಯಲ್ಲಿ ನೀಡ್ತೇವೆ. ರನ್ಯಾ ಬಂಧನ ಬಳಿಕ 2 ದಿನದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗಿದೆ. ಇದನ್ನೆಲ್ಲ ಓಪನ್ ಕೋರ್ಟ್ ಅಲ್ಲಿ ಹೇಳೋಕ್ಕಾಗಲ್ಲ ಅನ್ನುವಂತ ಮಾತಾಡಿದ್ದಾರೆ. ರನ್ಯಾ ಪ್ರಕರಣದಲ್ಲಿ ದೇಶದ ಭದ್ರತೆಯ ವಿಚಾರ ಅಡಗಿದೆ.
ಬೇಲ್ ಅರ್ಜಿಯನ್ನ ಹಾಕಿದಾರಂತ ಕಸ್ಟಡಿಗೆ ಕೇಳಬಾರ್ದಂತಿಲ್ಲ, ಕಸ್ಟಡಿಗೆ ಕೇಳಬಹುದು ಅಂತ ಸುಪ್ರೀಂ ಕೋರ್ಟ್ ಆದೇಶ ಇದೆ. ರಾಷ್ಟ್ರೀಯ ಭದ್ರತೆಯ ವಿಚಾರ ಕೂಡ ಇಲ್ಲಿಗ ಮುನ್ನೆಲೆಗೆ ಬರ್ತಾ ಇರುವಂತದ್ದು. ಹೀಗಾಗಿ ನಮಗೆ ಕಸ್ಟಡಿಗೆ ಬೇಕು ಅಂತ ಡಿಆರ್‌ಐ ಪರ ವಕೀಲರು ವಾದ ಮಾಡಿರುವಂತದ್ದು. ತನಿಖೆ ವಿಚಾರ ಬೇಕಿದ್ರೆ ಮುಚ್ಚಿದ ಲಕೋಟಿಯಲ್ಲಿ ನೀಡ್ತೀವಿ ಅನ್ನುವಂತ ವಿಚಾರ. ರನ್ಯಾ ಬಂಧನ ಬಳಿಕ ಈಗ ಸಾಕಷ್ಟು ಬೆಳವಣಿಗೆ ಆಗ್ತಿದೆ. ಇದನ್ನೆಲ್ಲ ಓಪನ್ ಕೋರ್ಟ್ನಲ್ಲಿ ಹೇಳೋದಕ್ ಆಗಲ್ಲ ಅನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಒಂದು ಕಡೆಯಲ್ಲಿ ಹಲವು ಬಾರಿ ದುಬೈಗೆ ಹೋಗಿರೋದು, ಮಲೇಷಿಯಾಕ್ಕೆ ಹೋಗಿರೋದು, ಗೋಲ್ಡ್ ಸ್ಮಗ್ಲಿಂಗ್ ಒಂದು ಕಡೆ ಆದ್ರೆ, ಸೊ ಹಾಗಾಗಿ ಬಹಳ ಕುತೂಹಲ ಕಾರಣ ಆಗಿದೆ ಪ್ರಕರಣ ಯಾವ್ಯಾವ ಆಯಾಮವನ್ನ ಪಡೆದುಕೊಳ್ಳುತ್ತೆ ಅಂತ. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನಮ್ಮ ಕ್ರೈಮ್ ರಿಪೋರ್ಟರ್ ಅಜಯ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ಅಜಯ್, ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹಲವು ಟ್ವಿಸ್ಟ್ಗಳನ್ನ ಪಡೀತಾ ಇದೆ. ಜೊತೆಯಲ್ಲಿ ನಾಳೆ ಕೋರ್ಟ್ ಅಲ್ಲಿ ಯಾವ ರೀತಿಯಾದಂತಹ ಆದೇಶ ಬರಬಹುದು, ಜೊತೆಯಲ್ಲಿ ರಾಷ್ಟ್ರೀಯ ಭದ್ರತೆಯ ವಿಚಾರ ಕೂಡ ಮುನ್ನೆಲೆಗೆ ಬರ್ತಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಾದ್ರೆ ಅಜಯ್.
ಖಂಡಿತ, ಅಂದ್ರೆ ಒಟ್ಟಲ್ಲಿ ನಟಿ ರಮ್ಯಾ ಅಂದ್ರೆ Ranya Rao ಏನಿದ್ರೆ ವಶಕ್ಕೆ ಪಡೆದಂತ ಅಧಿಕಾರಿಗಳು ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ರು. ಅಂದ್ರೆ ಜಾಮೀನು ಕೊಡ್ಬೇಕು ಅಂತೇಳಿ ರಮ್ಯಾ ಪರ ವಕೀಲರು ಕೂಡ ಜಾಮೀನನ್ನ ಕೊಟ್ಟಿದ್ರು. ಹೀಗಾಗಿ ಇವತ್ತು ಡಿಆರ್‌ಐ ಪರ ವಕೀಲರು ಕೂಡ ಮಧುರಾವ್ ವಾದ ಏನು ಕೂಡ ಅವರು ಕೂಡ ವಾದವನ್ನ ಮಾಡಿದ್ದಾರೆ. ಜೊತೆಗೆ.
ಎಸ್, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಮತ್ತೆ ಸಂಪರ್ಕ. ಸದ್ಯ ಈಗ ಸಾಕಷ್ಟು ತಿರುವುಗಳನ್ನ ಪಡ್ಕೊಂಡಿದೆ ಈ ಪ್ರಕರಣ. ಹಾಗಾಗಿ ಕೋರ್ಟಿಂದ ಯಾವ ಆದೇಶ ಬರುತ್ತೆ ಅದನ್ನ ಕಾದು ನೋಡಬೇಕು. ಈಗಾಗಲೇ ಒಂದು ಕಡೆ ಕಸ್ಟಡಿಗೆ ಡಿಆರ್‌ಐ ಅಧಿಕಾರಿಗಳು ಕೇಳ್ತಿದ್ದಾರೆ, ಸಾಕಷ್ಟು ವಿಚಾರಗಳನ್ನ ಮುಂದಿಟ್ಟಿದ್ದಾರೆ. ಇನ್ನಷ್ಟು ಪರಿಶೀಲನೆ ಆಗಬೇಕು, ತನಿಖೆ ನಡೆಸಬೇಕು ಅನ್ನುವಂಥ ವಿಚಾರವನ್ನ ಡಿಆರ್‌ಐ ಅಧಿಕಾರಿಗಳು, ಡೈರೆಕ್ಟರ್ ಆಫ್ ರೆವೆನ್ಯೂ ಇಂಟೆಲಿಜೆನ್ಸ್ ಅಧಿಕಾರಿಗಳು ಕೋರ್ಟ್ ಮುಂದೆ ಇಟ್ಟಿದ್ದಾರೆ. ಅದರ ಜೊತೆಯಲ್ಲಿ ನಟಿ ಪರ ವಕೀಲರು ಜಾಮೀನಿಗಾಗಿ ಕೂಡ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಹಾಗಾಗಿ ಇತ್ತ ಕಸ್ಟಡಿಗೆ ಪಡೆಯುವಂತ ವಿಚಾರದಲ್ಲಿ ಕೋರ್ಟ್ ಆದೇಶ ಏನು ಬರುತ್ತೆ ಅಲ್ಲಿವರೆಗೂ ಕೂಡ ನಟಿಯ ಜಾಮೀನು ಅರ್ಜಿಯನ್ನ ಪೆಂಡಿಂಗ್ ಆಗೇ ಇರುತ್ತೆ. ಅದಾದ್ಮೇಲೆ ಯಾವ ತಿರುವನ್ನು ಪಡೆದುಕೊಳ್ಳುತ್ತೆ ಅನ್ನೋದನ್ನ ನೋಡಬೇಕಾಗಿದೆ.